ಚಿತ್ತಾಪುರದಲ್ಲಿ ಪರೇಡ್ ಪರ್ಮಿಷನ್ ಫೈಟ್ ಜೋರಾಗಿದೆ. ನವೆಂಬರ್ 2ರಂದು ಮೆರವಣಿಗೆ ನಡೆಸಲು 4 ಸಂಘಟನೆಗಳು ಮನವಿಯನ್ನು ಮಾಡಿವೆ. RSS, Bhim army, Dalit panther, ಕುರುಬ ಸಮಾಜವು ಕೂಡ ಪಥಸಂಚಲನಕ್ಕೆ ಅನುಮತಿಯನ್ನು ನೀಡುವಂತೆ ಕಲಬುರಗಿ ಜಿಲ್ಲಾಧಿಕಾರಿಗೆ ಮನವಿ ಪತ್ರವನ್ನು ಸಲ್ಲಿಸಿವೆ. ಇನ್ನು ಈ 4 ಅರ್ಜಿಗಳನ್ನು ಕಲಬುರಗಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗೆ ಜಿಲ್ಲಾಧಿಕಾರಿಗಳು ಕಳುಹಿಸಿದ್ದಾರೆ. ಇಂದು ಸಂಜೆ ಜಿಲ್ಲಾಧಿಕಾರಿಗೆ ಎಸ್ಪಿ ವರದಿಯನ್ನು ಸಲ್ಲಿಸಲಿದ್ದಾರೆ. ಇತ್ತ ನಾಳೆ ಹೈಕೋರ್ಟ್ನಲ್ಲಿ RSS ಅರ್ಜಿ ಬಗ್ಗೆ ಆದೇಶ ಕೂಡ ಹೊರಬೀಳಲಿದೆ. ಹರಿಪ್ರಸಾದ್ RSS ವಿವಾದಾತ್ಮಕ ಹೇಳಿಕೆಗೆ ಸಂಸದ ತೇಜಸ್ವಿ ಸೂರ್ಯ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಬೆಂಗಳೂರಿನಲ್ಲಿ ಮಾತನಾಡಿದಂತಹ ಅವರು, ಭಾರತದಲ್ಲಿ ಹಿಂದೂಗಳಿಗೆ ಹಬ್ಬ ಮಾಡಲು ಅವಕಾಶ ಇದೆ, ಮಸೀದಿ ಇರೋ ರಸ್ತೆಗೆ ಯಾಕೆ ಹೋಗಬಾರದು, ಆ ಜಾಗ ಹಿಂದೂಸ್ತಾನದಲ್ಲಿ ಇಲ್ವಾ ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ. ಇವತ್ತು ಕೆಲವೊಂದಿಷ್ಟು ಏರಿಯಾಗಳಲ್ಲಿ ವೀಲಿಂಗ್ ಮಾಡ್ತಾ ಇದ್ದಾರೆ, ಆದರೆ ಏರಿಯಾಗೆ ಹೋಗೋದೇ ಇಲ್ಲ ಮುಸ್ಲಿಂ ಇದಂತ ವಾಗ್ದಾಳಿ ಮಾಡಿದ್ದಾರೆ.
1947ನೇ ಇಸ್ವಿಯಲ್ಲಿ ದೇಶ ವಿಭಜನೆಯಾಗಿ ಪಾಕಿಸ್ತಾನ ಹಿಂದೂಸ್ತಾನ ಅನ್ನೋದಾದ ಮೇಲೆ ಭಾರತದ ಪ್ರತಿಯೊಂದು ರೋಡು, ಪ್ರತಿಯೊಂದು ಗಲ್ಲಿ, ಪ್ರತಿಯೊಂದು ಇಂಚು ಜಮೀನಿನ ಮೇಲೂ ಕೂಡ ಭಾರತದಲ್ಲಿರುವಂತ ಎಲ್ಲ ಸಮುದಾಯಗಳಿಗೆ, ಅದರಲ್ಲೂ ಹಿಂದೂ ಸಮುದಾಯದವರಿಗೆ ಹಬ್ಬ ಹರಿದಿನಗಳನ್ನು ಆಚರಣೆ ಮಾಡಲಿಕ್ಕೆ ಅವಕಾಶ ಇದೆ. ದೀಪಾವಳಿ ಪ್ರೊಸೆಷನ್ನು ಅಥವಾ ಗಣಪತಿ ಪ್ರೊಸೆಷನ್ನು ಮಸೀದಿ ಇರುವಂತ ರಸ್ತೆಯಲ್ಲಿ ಹೋಗಬಾರ್ದು ಅನ್ನೋದಕ್ಕೆ ಯಾವ ಕಾನೂನಿದೆ? ಯಾಕೆ ಹೋಗಬಾರ್ದು? ಆ ಜಾಗ
ಅಮಾವಾಸ್ಯೆ ಮತ್ತು ಹುಣ್ಣಿಮೆ ಜ್ಯೋತಿಷಿಗಳಿಗೆ ಬಿಡಿ ಅನ್ನೋ ಮೂಲಕ ಮುಖ್ಯಮಂತ್ರಿ ಸಿದ್ದರಾಮಯ್ಯಗೆ ಸಂಸದ ತೇಜಸ್ವಿ ಸೂರ್ಯ ತಿರುಗೇಟು ಕೊಟ್ಟಿದ್ದಾರೆ. ಬೆಂಗಳೂರಿನಲ್ಲಿ ಮಾತನಾಡಿದಂತಹ ಅವರು, ಅಮಾವಾಸ್ಯೆ ದಿವಸ ಕೂಡ ಸೂರ್ಯ ಇರ್ತಾನೆ ಎಂದಿದ್ದಾರೆ. ತೇಜಸ್ವಿ ಸೂರ್ಯ ಅವರನ್ನ ಸಿಎಂ ಸಿದ್ದರಾಮಯ್ಯ ಅಮಾವಾಸ್ಯೆ ಸೂರ್ಯ ಅಂತ ಟೀಕಿಸಿದರು.
ಅಮಾವಾಸ್ಯೆ ದಿವಸನೂ ಸೂರ್ಯ ಇರ್ತಾನೆ, ಹುಣ್ಣಿಮೆ ದಿನನೂ ಸೂರ್ಯ ಇರ್ತಾನೆ. ವರ್ಷದ 365 ದಿನ ಕೂಡ ಪ್ರಕಾಶ ಮಾಡೋದು ಯಾವುದು ಅಂತಂದ್ರೆ ಸೂರ್ಯನೇ. ಅಮಾವಾಸ್ಯೆ ದಿವಸ ಇಲ್ದಲೇ ಇರೋದು ಚಂದ್ರ ಸಿದ್ದರಾಮಯ್ಯನವರೇ. ಬಹುಶಃ ನೀವು ಈ ಚಂದ್ರನ್ ನೋಡಿ ಪೂಜೆ ಮಾಡುವಂತ ಜನರ ಜೊತೆಗೆ ಜಾಸ್ತಿ ಇದ್ದು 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 ಅಮಾವಾಸ್ಯೆ ಮತ್ತೆ ಹುಣ್ಣಿಮೆಗೆ ಚಂದ್ರ ಸೂರ್ಯ ಇರೋದಿಲ್ಲ ಅಂತ ಕನ್ಫ್ಯೂಸ್ ಆಗ್ಬಿಟ್ಟಿದ್ದೀನಿ ನೀವು. ಚಂದ್ರ ಯಾವತ್ತಿರ್ತಾನೆ ಯಾವತ್ತಿರಲ್ಲ, ಪೂರ್ತಿ ಚಂದ್ರ ಇದಾನೋ ಅಥವಾ ಅರ್ಧ ಚಂದ್ರ ಇದಾನೋ, ನಮ್ಮೂರಲ್ಲಿ ಚಂದ್ರ ಕಾಣಿಸಿದ್ನೋ ಅಥವಾ ಬೇರೆ ಊರಲ್ಲಿ ಚಂದ್ರ ಕಾಣಿಸಿದ್ದಕ್ಕೆ ಇಲ್ಲಿ ಪೂಜೆ.
ಉಪಮುಖ್ಯಮಂತ್ರಿ ಗದ್ದುಗೆಗೆ ಏರಲು ಪ್ರಿಯಾಂಕ್ ಖರ್ಗೆ ಪ್ಲಾನ್ ಮಾಡಿದ್ದಾರೆ ಅಂತ ಮಾಜಿ ಸಚಿವ ಬಿ ಶ್ರೀರಾಮುಲು ಬಾಂಬ್ ಹಾಕಿದ್ದಾರೆ. ಪ್ರಿಯಾಂಕ್ ಖರ್ಗೆ ದೆಹಲಿಯಲ್ಲಿ ಕುಳಿತು ಪ್ಲಾನ್ ಮಾಡಿದ್ದಾರೆ. ಸಿದ್ದರಾಮಯ್ಯ ಸಿಎಂ ಆಗಿ ಮುಂದುವರಿಯುತ್ತಾರೆ. ಪ್ರಿಯಾಂಕ್ ಖರ್ಗೆ ಉಪಮುಖ್ಯಮಂತ್ರಿ ಆಗಬೇಕು ಅಂತ ಖರ್ಗೆ ನೇತೃತ್ವದಲ್ಲಿ ಪ್ಲಾನ್ ಆಗಿದೆ ಹೀಗಂತ ಶ್ರೀರಾಮುಲು ಹೇಳಿಕೆ ನೀಡಿದ್ದಾರೆ.
ಇವತ್ತು ಏನಂದ್ರೆ ದ್ವೇಷದ ರಾಜಕಾರಣ. ಅವ್ರು ಇದ್ರು ಯಾರು ಮಾತಾಡಿದ್ರು ಕೂಡ ಅವ್ರನ್ನ ಪುನಃ ಅವ್ರು ಜೈಲ್ಗೆ ಹಾಕೋದು, ಅವ್ರಿಗೆ ತೊಂದರೆ ಮಾಡೋದು, ನಂತರ RSS ಅಲ್ಲಿ ಯಾರೇ ಹೋದ್ರು ಕೂಡ ಅವ್ರನ್ನ ಕ್ರಮ ತಗೊಳೋದು. ಇದ್ರ ಬಿಟ್ರೆ ಏನಂತ ಹೇಳಿದ್ರೆ ಮುಂದಕ್ಕೆ ಅವರು ಈ ರಾಜ್ಯದ ಉಪಮುಖ್ಯಮಂತ್ರಿಗಳಾಗಬೇಕು ಅನ್ನೋಂತ ಕನಸು ಹಿಡ್ಕೊಂಡು ಈ ರೀತಿ ಮಾಡಂತ ಕೆಲಸ ಮಾಡ್ತಾರೆ. ಒಂದು ಆಲ್ರೆಡಿ ಒಳ ಒಪ್ಪಂದ ಮಾಡ್ಕೊಂಡಾರ. ಏನು ಆ ಒಳ ಒಪ್ಪಂದ? ಸಿದ್ದರಾಮಯ್ಯನವರು ಅದೇ ರೀತಿಯಲ್ಲಿ ಮುಖ್ಯಮಂತ್ರಿಗಳಾಗಿ ಮುಂದುವರಿಬೇಕು. ಅಲ್ಲಿ ಹೈಕಮಾಂಡ್ ಅಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರು ACC ಅಧ್ಯಕ್ಷರು ಏನ್ ತೀರ್ಮಾನ ತಗೊಂಡಿದಾರೋ ಅವ್ರನ್ನ ಮುಖ್ಯಮಂತ್ರಿಗಳಾಗಿ ಮುಂದುವರಿಸಬೇಕು. ಒಂದು ಅಜೆಂಡಾ ಏನಪ್ಪಾ ಅಂದ್ರೆ ಅವ್ರ ಮಗ ಆದಂತ ಪ್ರಿಯಾಂಕಾ ಖರ್ಗೆ ಅವರನ್ನ ಉಪಮುಖ್ಯಮಂತ್ರಿಗಳಾಗಿ ಮಾಡಬೇಕು. ಅವರೆಲ್ಲ ಪ್ಲಾನ್ ಮಾಡಿಕೊಂಡೆ ಅವ್ರೆಲ್ಲ ಕೆಲಸ ಅವ್ರು ಏನೇನ್ ಮಾಡ್ತಾ ಇದಾರೆ ಎಲ್ಲ ಕೂಡ ಮುಚ್ಚಾಕಬೇಕು ಅನ್ನೋಂತ ಕಾರಣದಿಂದ ಪ್ಲಾನ್ಡ್ ಆಗಿ ಹೋಗ್ತಾ ಇದಾರೆ. ಇವತ್ತು ಏನಂದ್ರೆ ದ್ವೇಷದ ರಾಜಕಾರಣ. ಅವ್ರು ಇದ್ರು ಯಾರು ಮಾತಾಡಿದ್ರು ಕೂಡ ಅವ್ರನ್ನ ಪುನಃ ಅವ್ರು.
ಲೀಡರ್ಶಿಪ್ ಬಗ್ಗೆ ನಿರ್ಧಾರ ಮಾಡೋದು ವರಿಷ್ಠರು ಅಂತ ಶಾಸಕ ಡಾಕ್ಟರ್ ರಂಗನಾಥ್ ಹೇಳಿದ್ದಾರೆ. ಬೆಂಗಳೂರಿನಲ್ಲಿ ಮಾತಾಡಿದಂತಹ ಅವರು ಯತೀಂದ್ರ ಬಗ್ಗೆ ಕಾಮೆಂಟ್ ಮಾಡುವಷ್ಟು ದೊಡ್ಡವನು ನಾನಲ್ಲ. ಯತೀಂದ್ರ ಯಾವ ರೀತಿಯಾಗಿ ವ್ಯಾಖ್ಯಾನಿಸಿದ್ದಾರೋ ನನಗಂತೂ ಗೊತ್ತಿಲ್ಲ, ಆದರೆ ನಮ್ಮ ಕಾಂಗ್ರೆಸ್ನಲ್ಲಿ ಯಾವುದೇ ಗೊಂದಲಗಳಿಲ್ಲ ಅಂತ ಹೇಳಿದ್ದಾರೆ.
ಅದ್ರ ಬಗ್ಗೆ ನಾನು ಕಾಮೆಂಟ್ ಮಾಡೋಷ್ಟು ದೊಡ್ಡನಲ್ಲ. ಅವ್ರು ಅವರ ಹೇಳಿಕೆ ಯಾವ ರೀತಿ ಅವರು ವ್ಯಾಖ್ಯಾನಿಸಿರ್ತಾರೆ ಅಂತ ನೀವು ಅವ್ರನ್ನೇ ಕೇಳಬೇಕು. ಆದ್ರೆ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಯಾವುದೇ ಗೊಂದಲ ಇಲ್ಲ. ನಾವು ತಿಳಿದಂತೆ ಒಂದು ಕುಟುಂಬದ ತರ ಪ್ರತಿಯೊಂದು ವ್ಯವಸ್ಥೆಯಲ್ಲೂ ನಮ್ಮ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಸಾಹೇಬರು, ಉಪಮುಖ್ಯಮಂತ್ರಿಗಳಾದ DK Shivakumar ಸಾಹೇಬರು ನಿರ್ವಹಣೆ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಇದರದ್ದು ಹೇಳಿಕೆ ಬಗ್ಗೆ ನೀವು ವಿಶ್ಲೇಷಣೆ ಮಾಡಬೇಕಾದ್ರೆ ಅವ್ರನ್ನೇ ಕೇಳಬೇಕೆ ಹೊರತು ಅದಕ್ಕೆ ನಾನು.
ರಾಜ್ಯದಲ್ಲಿ ಯಾವ ನವೆಂಬರ್ ಕ್ರಾಂತಿಯೂ ಇಲ್ಲ, ವಾಂತಿಯೂ ಇಲ್ಲ ಅಂತ ಸಚಿವ ಶಿವರಾಜ್ ತಂಗಡಗಿ ಹೇಳಿದ್ದಾರೆ. ಬೆಂಗಳೂರಿನಲ್ಲಿ ಮಾತಾಡಿದಂತಹ ಅವರು ಜಾರಕಿಹೊಳಿ ಸಿಎಂ ರೀತಿ ಪ್ರಗತಿಪರ ಚಿಂತಕರಾಗಿದ್ದಾರೆ. ಯತೀಂದ್ರ ಹೇಳಿಕೆಯಲ್ಲಿ ತಪ್ಪೇನಿದೆ ಅಂತ ಸಚಿವ ಶಿವರಾಜ್ ತಂಗಡಗಿ ಪ್ರಶ್ನೆಯನ್ನ ಮಾಡಿದ್ದಾರೆ.
ಏನು ಸಮಸ್ಯೆ ಇಲ್ಲ, ನವೆಂಬರ್ ಕ್ರಾಂತಿ ಇಲ್ಲ, ಭ್ರಾಂತಿನೂ ಇಲ್ಲ, ವಾಂತಿನೂ ಇಲ್ಲ. ಆರಾಮಾಗಿರ್ರಿ, ನಾವು ಆರಾಮಾಗಿದ್ದೀವಿ, ನೀವು ಅದ್ರ ಬಗ್ಗೆ ಟೆನ್ಷನ್ ಆಗಂತ ಅವಶ್ಯಕತೆ ಇಲ್ಲ. ಅವರ ಮುಖ್ಯಮಂತ್ರಿಗಳ ರೀತಿಯೊಳಗನೆ ಪ್ರಗತಿಪರರಾಗಿ ವಿಚಾರವನ್ನ ಮಾಡಿದ್ರಪ್ಪ ಅನ್ನೋದ್ರ ಬಗ್ಗೆ ಹೇಳಿದಾರೆ. ನಾವು ಹೇಳ್ತೀವಿ, ಅದಕ್ಕೇನು ತಪ್ಪೇನಿದೆ? ಅವರು ಅದೇ ರೀತಿ ಜೀವನವನ್ನ ಮಾಡ್ತಾ ಇದ್ದಾರೆ. ಅದನ್ನ ಕ್ರಾಂತಿ ಕ್ರಾಂತಿ ಅನ್ನೋ ಪ್ರಶ್ನೆ ಇಲ್ಲ, ಯಾವ ಕ್ರಾಂತಿನೂ ಇಲ್ಲ.
ಬೆಂಗಳೂರಿನಲ್ಲಿ ಮತ್ತೊಂದು ಲವ್ ಜಿಹಾದ್ ಕೇಸ್ ದಾಖಲಾಗಿದೆ. ಮದುವೆಯಾಗೋದಾಗಿ ನಂಬಿಸಿ ಯುವತಿಗೆ ಮೋಸ ಮಾಡಿದ್ದಾಗಿ ಆರೋಪಿಸಲಾಗಿದೆ. ಇನ್ಸ್ಟಾದಲ್ಲಿ ಪರಿಚಯವಾಗಿ ಪರಸ್ಪರ ಸ್ನೇಹ ಬೆಳೆಸಿದಂತಹ ಮುಸ್ಲಿಂ ಯುವಕ ಲವ್ ಮಾಡೋದಾಗಿ ನಂಬಿಸಿದ್ದಾನೆ. ಹಿಂದೂ ಯುವತಿ ಜೊತೆಗೆ ಮುಸ್ಲಿಂ ಯುವಕ ಮೊಹಮ್ಮದ್ ಇಶಾಕ್ ನಿಶ್ಚಿತಾರ್ಥವನ್ನು ಕೂಡ ಮಾಡಿಕೊಂಡಿರುವಂತಹ ಬಗ್ಗೆ ಯುವತಿ ದೂರಿದ್ದಾಳೆ.
ಇವಾಗ ಒಂದು ಮುಸ್ಲಿಂ ಹುಡುಗಿ ಜೊತೆ ಎಂಗೇಜ್ಮೆಂಟ್ ಆಗಿದೆ. ಸೊ ಎಂಗೇಜ್ಮೆಂಟ್ ಕ್ಯಾನ್ಸಲ್ ಮಾಡಿಸ್ತೀವಿ, ಮದ್ವೆ ಮಾಡ್ಕೊಡ್ತೀವಿ, ಕನ್ವರ್ಟ್ ಆಗ್ಬೇಕು ಅಂತ ಹೇಳಿದ್ರು. ಅದಕ್ಕೆ ನಾವು ಇದ್ ಮಾಡಿಲ್ಲ. ನಾನು ಹುಡುಗ ಹತ್ರ ಮಾತಾಡ್ಬೇಕು, ಮಾತಾಡೋದ್ಮೇಲೆ ನಾನು ಹೇಳ್ತೀನಿ ಅಂತ ಹೇಳ್ದೆ. ಆ ಹುಡುಗನ ಕರೆದೆ ನಾನು, ಮಾತಾಡೋಣ, ಕೂತ್ಕೊಂಡ್ ಮಾತಾಡೋಣ ಅಂತ. ಆ ಹುಡುಗ ಬಂದಿಲ್ಲ, ಯಾವ್ದೇ ರೀತಿ ನನ್ಗೆ ರೆಸ್ಪಾಂಡ್ ಮಾಡಿಲ್ಲ. ಆಮೇಲೆ ಬಂದು ನನ್ನ ಆಫೀಸ್ ಹತ್ರ ಬಂದು ನನ್ಗೆ ಧಮಕಿ ಹಾಕಿದ್ರು.
ವಿಜಯಪುರದಲ್ಲಿ ಮತ್ತೆ ಭೂಕಂಪನ ಅನುಭವವಾಗಿದೆ. ನಗರದ ಸುತ್ತಮುತ್ತ ಜೋರಾದಂತಹ ಶಬ್ದ ಕೇಳಿದೆ. ಬೆಳಗ್ಗೆ 9:20 ಸುಮಾರಿಗೆ ಭೂಮಿ ನಡುಗಿದಂತಹ ಅನುಭವವಾಗಿದ್ದು, ಶಿವಗಿರಿ, ಪಾನಿನಗರ ಬೈಪಾಸ್, ಮಹಲ್ ಐನಾಪುರ ಭಾಗದಲ್ಲಿ ಭೂಮಿ ಕಂಪಿಸಿದೆ. ಹಾಸನಾಂಬೆ ಗರ್ಭಗುಡಿ ಬಂದ್ ಆಗಿದೆ. ಅಭಿಜಿನ್ ಮುಹೂರ್ತದಲ್ಲಿ ದೇವಿ ಗರ್ಭಗುಡಿ ಬಂದ್ ಮಾಡಲಾಗಿದ್ದು, ಮುಂದಿನ 2026ರ ಅಕ್ಟೋಬರ್ 29ರಂದು ಹಾಸನಾಂಬೆ ದೇವಸ್ಥಾನವನ್ನ ಮತ್ತೆ ತೆರೆಯಲಾಗುತ್ತೆ. ಅಕ್ಟೋಬರ್ 29ರಿಂದ ನವೆಂಬರ್ 11ರವರೆಗೆ ಬಾಗಿಲು ಓಪನ್ ಇರಲಿದೆ ಅಂತ ಉಸ್ತುವಾರಿ ಸಚಿವ ಕೃಷ್ಣ ಬೈರೇಗೌಡ ದಿನಾಂಕ ಪ್ರಕಟಿಸಿದ್ದಾರೆ. ಇನ್ನು ಶಿಷ್ಯನಿಗೆ ಪಟ್ಟವನ್ನು ಕಟ್ಟಲು ಸಿಎಂ ಸಿದ್ದರಾಮಯ್ಯ ರೆಡಿಯಾದ್ರ ಎಂಬ ಅನುಮಾನ ಮೂಡಿದೆ. ಅಧಿಕಾರ ಬಿಟ್ಟುಕೊಟ್ಟರೆ ಜಾರಕಿಹೊಳಿಗೆ ಸಿಎಂ ಭಾಗ್ಯ ಒಲಿಯುವ ಸಾಧ್ಯತೆ ಕೂಡ ಹೆಚ್ಚಿದೆ. ಇದಕ್ಕೆ ಕಾರಣವೂ ಕೂಡ ಇದೆ. ಅಸಲಿಗೆ ಸಿಎಂಗೆ ಸಚಿವ ಸತೀಶ್ ಜಾರಕಿಹೊಳಿ ಮೇಲೇಕೆ ಪ್ರೀತಿ ಅಂದ್ರೆ ಸಿದ್ದರಾಮಯ್ಯರ ಅಹಿಂದ ಸಮಾವೇಶ ಸಕ್ಸಸ್ಗೆ ಜಾರಕಿಹೊಳಿನೇ ಕಾರಣ. ಸಿಎಂ ಬಳಿಕ ಅಹಿಂದ ನಾಯಕರಾಗಿ ಜಾರಕಿಹೊಳಿ ಮಿಂಚಿದ್ದಾರೆ. ಅಹಿಂದ ಫಾರ್ಮುಲಾ ಬಳಸಿ ಶಿಗ್ಗಾಂವಿ ಉಪಚುನಾವಣೆ, ಚಿಕ್ಕೋಡಿ ಎಂಪಿ ಎಲೆಕ್ಷನ್ ಅಲ್ಲಿ ಕೂಡ ಗೆಲುವನ್ನ ಸಾಧಿಸಲಾಗಿದೆ. ಯಾರು ಸಿಎಂ ಆಗಬೇಕೆಂದು ಹೈಕಮಾಂಡ್ ತೀರ್ಮಾನಿಸುತ್ತದೆ ಅಂತ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ. ಯತೀಂದ್ರ ಹೇಳಿಕೆಗೆ ಪ್ರತಿಕ್ರಿಯೆ ನೀಡಿದಂತಹ ಅವರು, ಯತೀಂದ್ರ ತಮ್ಮ ವೈಯಕ್ತಿಕ ಅಭಿಪ್ರಾಯವನ್ನ ಹೇಳಿದ್ದಾರೆ. ಪಕ್ಷಕ್ಕೆ ಅಹಿಂದ ನಾಯಕತ್ವ ಇದ್ದೇ ಇರುತ್ತೆ. ಅಹಿಂದ ನಾಯಕತ್ವ ಇಲ್ಲದೆ ಪಕ್ಷ ಸಂಘಟನೆ ಮಾಡಲು ಆಗೋದೇ ಇಲ್ಲ. 2028ರಲ್ಲಿ ಯಾರು ಸಿಎಂ ಅನ್ನೋದನ್ನ ಪಕ್ಷ ನಿರ್ಧರಿಸುತ್ತೆ. ಅಧಿಕಾರ ಹಸ್ತಾಂತರ ಇಲ್ಲವೇ ಇಲ್ಲ ಅಂತ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ.
ಅವ್ರು ಹೇಳಿದ ಐದನೇ ನಾಯಕತ್ವ ವಹಿಸ್ಕೋಬೇಕಂತ ಹೇಳಿದಾರೆ, ಹೊರತಾಗಿ ಮುಖ್ಯಮಂತ್ರಿ ಸ್ಥಾನ ವಹಿಸ್ಕೋಬೇಕಂತ ಹೇಳಿಲ್ಲ. ವ್ಯತ್ಯಾಸ ಇದೆ ಅಲ್ಲಿ ಅಲ್ಲಿ.
ಒಂದು ಸರ್, ಈಗ ಚರ್ಚೆ ಸಾಕಷ್ಟು ಚರ್ಚೆ ಆಗ್ತಿರುವಂತದ್ದು ಒಂದು ಡಿಸೆಂಬರ್ ಕ್ರಾಂತಿ, ನವೆಂಬರ್ ಕ್ರಾಂತಿ. ಸತೀಶ್ ಜಾರಕಿಹೊಳಿ ಅವರು ಏನ್ ನವೆಂಬರ್ ಕ್ರಾಂತಿಯಲ್ಲಿ ಸಿಎಂ ಆಗ್ತಾರ ಅಥವಾ 2028 ಸಿಎಂ ಕ್ರಾಂತಿ?
ನೋಡಿ, ನಮ್ ಕ್ಲೇಮ್ ಇಲ್ಲ ಅಂತ ಹೇಳಿದೀವಿ. ಅದು ಅವಕಾಶ ಸಂದರ್ಭ ಬಂದಾಗ ನೋಡೋಣ. ಈಗನ್ನ ಹೇಳಲಿಕ್ಕೆ ಸಾಧ್ಯ ಇಲ್ಲ. ವೇಟ್ ಮಾಡೋಣ, ಏನಂತದ್ದು ಏನು ಅರ್ಜೆಂಟ್ ಇಲ್ಲ, ವೇಟ್ ಮಾಡೋಣ. ಅದಕ್ಕೆ ಪಕ್ಷ ಕೂಡ ತೀರ್ಮಾನ ಮಾಡ್ಬೇಕಾಗುತ್ತೆ. ಅವ್ರು ಹೇಳಿದ.
ಯತೀಂದ್ರ ಸಿದ್ದರಾಮಯ್ಯ ಪಕ್ಷದ ಬಗ್ಗೆ ಮಾತನಾಡಿದ್ದಾರೆ ಇನ್ನು ಅಂತ ಈಗ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿದ್ದಾರೆ. ಬೆಂಗಳೂರಿನಲ್ಲಿ ಮಾತನಾಡಿದಂತಹ ಅವರು, ಸಚಿವ ಸತೀಶ್ ಜಾರಕಿಹೊಳಿ ಅಹಿಂದ ವರ್ಗದ ಸಮಾವೇಶವನ್ನ ಮಾಡಿದ್ರು, ಹೀಗಾಗಿ ಅವರಿಗೆ ಆ ಬದ್ಧತೆ ಇದೆ ಎನ್ನುವುದರಲ್ಲಿ ಯಾವುದೇ ತಪ್ಪಿಲ್ಲ ಅಂತ ಸಚಿವ ಪರಮೇಶ್ವರ್ ತಿಳಿಸಿದ್ದಾರೆ.
ನನಗೆ ಅನ್ಸೋದು ಅದು ಲೀಡರ್ಶಿಪ್ಪಿನ ಲೆಕ್ಕದಲ್ಲಿ ಮಾತಾಡಿಲ್ಲ ಅವರು. ಅವ್ರು ಮಾತಾಡಿದ್ದು ಸರ್ಕಾರದ ಪಕ್ಷದ ಬದ್ಧತೆ ಬಗ್ಗೆ, ಸಮಾಜದ ಬದ್ಧತೆ ಬಗ್ಗೆ ಮಾತಾಡಿದ್ದಾರೆ. ಸ್ವಾಭಾವಿಕವಾಗಿ ಸತೀಶ್ ಜಾರಕಿಹೊಳಿ ಅವರು ಹಿಂದೆ ಅಹಿಂದ ವರ್ಗದ ಆರ್ಗನೈಸೇಷನ್ ಅಲ್ಲಿ ಇನ್ವಾಲ್ವ್ ಆಗಿದ್ರಿಂದ ಅವರಿಗೆ ಆ ಬದ್ಧತೆ ಇದೆ ಅನ್ನೋ ಮಾತನ್ನ ಹೇಳಿದ್ದಾರೆ, ತಪ್ಪೇನಿಲ್ಲ.
ಇನ್ನು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬೀಳೋಕೆ ಯತೀಂದ್ರ ಸಿದ್ದರಾಮಯ್ಯ ಗುದ್ದಲಿ ಪೂಜೆಯನ್ನ ಮಾಡಿದ್ದಾರೆ ಅಂತ ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ಲೇವಡಿ ಮಾಡಿದ್ದಾರೆ. ಚಿತ್ರದುರ್ಗದಲ್ಲಿ ಮಾತನಾಡಿದಂತಹ ಅವರು, ಬೆಳಗಾವಿಯಿಂದಲೇ ಯತೀಂದ್ರ ಗುದ್ದಲಿ ಪೂಜೆಯನ್ನ ಮಾಡಿದ್ದಾರೆ. ಡಿಕೆಶಿ ಸೇಮ್ ಆಗಬಾರದೆಂದು ಸಿದ್ದರಾಮಯ್ಯ ಮಗನ ಕೈಯಲ್ಲಿ ಸ್ಮಾರ್ಟ್ ಸ್ಮಾರ್ಟ್ ಎಂದು ಇನ್ನೊಂದು ಸ್ಟ್ರಾಟಜಿಯನ್ನು ಮಾಡ್ತಾ ಇದ್ದಾರೆ. ಸ್ಮಾರ್ಟ್ ಆಗಿ ಕ್ರಾಂತಿನೂ ಇಲ್ಲ ಭ್ರಾಂತಿನೂ ಇಲ್ಲ ಎಂದವರು ಹೀಗೆ ಯಾಕೆ ಹೇಳ್ತಿದ್ದಾರೆ? ಡಿಕೆಶಿ ಅವರನ್ನ ಗಂಗಾ ನದಿಯಲ್ಲಿ ಮುಳುಗಿಸಿದಂತಾಯಿತು ಅಂತ ವ್ಯಂಗ್ಯವಾಡಿದ್ದಾರೆ.
ಹೂನಪ್ಪ, ನಾನ್ ನವೆಂಬರ್ ಕ್ರಾಂತಿ ಅಂತ ಹೇಳಿದಾಗ ಅದನ್ನೇನ್ ಹೇಳಿದ್ರು? ಬುರುಡೆ, ಬಿಜೆಪಿ ಅವರೆಲ್ಲ ಬುರುಡೆ ಬಿಡ್ತಾರೆ ಅಂದ್ರು. ಈಗ ಯತೀಂದ್ರ ಹೇಳಿದಾಗ ಕರೆಕ್ಟ್ ನಿಮ್ಗೆ, ಕಾಂಗ್ರೆಸ್ ಅವ್ರಿಗೆ ಯತೀಂದ್ರ ಹೇಳಿದ್ದು ಕರೆಕ್ಟ್. ಪಾಪ ರಾಜಣ್ಣ ಹೇಳ್ದ ತುಮಕೂರು, ಅವನ್ನ ಓಡ್ಸೇ ಬಿಟ್ರು, ಕ್ರಾಂತಿ ಅಂತ ಹೇಳ್ದ, ಅವನ್ನ ಬೋರ್ಡ್ ಇಲ್ದಂಗ ಓಡಿಸ್ಬಿಟ್ರು.
ಸೆಪ್ಟೆಂಬರ್.
ಯಾರ್ಯಾರು ಹೇಳಿದಾರೋ ಅವರೆಲ್ಲ ಬೋರ್ಡ್ ಇದ್ದಂಗ ಓಡಿಸಿದ್ದೀರಾ. ಈಗ ಯತೀಂದ್ರ ಹೇಳಿರೋದು ಡಿ.ಕೆ. ಶಿವಕುಮಾರ್ಗೆ ಪಂಗನಾಮ ಅನ್ನೋದು ಪಕ್ಕಾ ಇದರಲ್ಲಿ.
ಇನ್ನು ಮುಂದಿನ ಸಿಎಂ ಬಗ್ಗೆ ಯತೀಂದ್ರ ಯಾವ ಅರ್ಥದಲ್ಲಿ ಹೀಗೆ ಹೇಳಿದ್ದಾರೋ ನನಗಂತೂ ಗೊತ್ತಿಲ್ಲ ಅಂತ ಸಚಿವ ಎಂಬಿ ಪಾಟೀಲ್ ಹೇಳಿದ್ದಾರೆ. ಬೆಂಗಳೂರಿನಲ್ಲಿ ಮಾತನಾಡಿದ ಅವರು, 2028ರಲ್ಲೂ ಕೂಡ ಸಿದ್ದರಾಮಯ್ಯ ನಾಯಕತ್ವ ಬೇಕಾಗುತ್ತೆ. ಸಚಿವ ಸತೀಶ್ ಜಾರಕಿಹೊಳಿ ಕೂಡ ಒಬ್ಬ ಒಳ್ಳೆಯ ನಾಯಕ. ಸತೀಶ್ ಜಾರಕಿಹೊಳಿಗೆ ಸಿಎಂ ಆಗೋ ಅರ್ಹತೆ ಇದೆ. ಈಗ ಮುಖ್ಯಮಂತ್ರಿ ಗದ್ದುಗೆ ಖಾಲಿ ಇಲ್ಲ ಅಂತ ಹೇಳಿದ್ದಾರೆ.
ನೋಡಿ, ಇದನ್ನ ಯತೀಂದ್ರ ಅವರು ಯಾವ ಅರ್ಥದಲ್ಲಿ ಹೇಳಿದಾರೆ ಅಂತ ತಾವು ಗಮನಿಸಬೇಕು. ಒಂದನೇದು, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಈ ಒಂದು ಅವಧಿಯದವರು ಕೊನೆ ಆಗಿರ್ಬೋದು, ಆದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ಇವತ್ತು ಯಾವಾಗಲೂ ಕೂಡ ಮುಂದೆನೂ ಕೂಡ ಅವರ ನಾಯಕತ್ವ ನಮ್ಗೆ 2028ರಲ್ಲಿನೂ ಕೂಡ ಅವ್ರ ಮುಂದೆ ನಮ್ಗೆ ಅವ್ರ ನಾಯಕತ್ವ ನಮ್ಗೆ ಯಾವಾಗ್ಲೂ ಬೇಕಾಗ್ತದೆ. ಅವ್ರ ನಾಯಕತ್ವದಿಂದ ನಾವು ಇವತ್ತು ದಿವಸ ಅಧಿಕಾರಕ್ಕೆ ಬರ್ಲಿಕ್ಕೆ ಇವತ್ತು ದಿವಸ ಸಾಧ್ಯ ಆಗ್ತದೆ. ಅವ್ರನ್ನ ಬಿಟ್ಟು ಮಾಡ್ಲಿಕ್ಕೆ.
ಸಿದ್ದರಾಮಯ್ಯನವರೇ 5 ವರ್ಷ ಸಿಎಂ ಆಗಿರಬೇಕು ಅಂತ ಅಭಿಮಾನಿಯೊಬ್ಬ ಹರಕೆ ಪೂಜೆಯನ್ನ ಸಲ್ಲಿಸಿದ್ದಾನೆ. ಯಾದಗಿರಿ ಜಿಲ್ಲೆಯ ಹುಲಜಂತಿ ಮಾಳಿಂಗರಾಯ ಕ್ಷೇತ್ರದಲ್ಲಿ ಸಿಎಂ ಸಿದ್ದರಾಮಯ್ಯ ಫೋಟೋವನ್ನು ಹಿಡಿದುಕೊಂಡು ಹರಕೆಯನ್ನು ಸಲ್ಲಿಸಿದ್ದಾನೆ.
ರಾಜ್ಯ ಕಾಂಗ್ರೆಸ್ ಅಧ್ಯಕ್ಷ ಪಟ್ಟಕ್ಕಾಗಿ ಮತ್ತೊಮ್ಮೆ ಜಂಗಿ ಕುಸ್ತಿ ಶುರುವಾಗಿದೆ. ಹಾಲಿ ಸಚಿವರ ನಡುವೆ ಕೆಪಿಸಿಸಿ ಪಟ್ಟಕ್ಕಾಗಿ ಫೈಟ್ ನಡೀತಾ ಇದೆ. ನವೆಂಬರ್ ಕ್ರಾಂತಿ ಚರ್ಚೆಯ ಬೆನ್ನಲ್ಲೇ ಪೈಪೋಟಿ ಜೋರಾಗಿದೆ. ಮೊದಲು ಬೇಡ ಎಂದಂತಹ ಸಚಿವರೇ ಈಗ ಲಾಬಿಯನ್ನು ನಡೆಸುತ್ತಿದ್ದಾರೆ. ಸಿಎಂ, ಡಿಸಿಎಂ ಬಣದ ಸಚಿವರು ಕೆಪಿಸಿಸಿ ಮೇಲೆ ಕಣ್ಣಿಟ್ಟಿದ್ದಾರೆ. ಸಚಿವ ಸತೀಶ್ ಜಾರಕಿಹೊಳಿ, ಈಶ್ವರ್ ಖಂಡ್ರೆ ಮಧ್ಯೆ ಪೈಪೋಟಿ ನಡೀತಾ ಇದೆ. ಇಬ್ಬರೂ ಸಚಿವ ಸ್ಥಾನವನ್ನು ತ್ಯಜಿಸಲು ರೆಡಿ ಎಂಬ ಸಂದೇಶ ಕೂಡ ಕೊಟ್ಟಿದ್ದಾರೆ. ಈಗ ಸಚಿವ ಸ್ಥಾನ ಬೇಡ, ಕೆಪಿಸಿಸಿ ಅಧ್ಯಕ್ಷಗಿರಿ ಬೇಕು ಅಂತಿದ್ದಾರೆ. ಬೆಂಗಳೂರಿನ ದೀಪಾಂಜಲಿ ನಗರ ಬಿಎಂಟಿಸಿ ಬಸ್ ನಿಲ್ದಾಣದಲ್ಲಿ ಭಾರಿ ಹೈಡ್ರಾಮಾವೇ ನಡೆದು ಹೋಗಿದೆ. ಸರಿಯಾಗಿ ವೇತನವನ್ನು ನೀಡುತ್ತಾ ಇಲ್ಲ ಅಂತ ಚಾಲಕರು ಆರೋಪಿಸ್ತಾ ಇದ್ದು, ವೇತನವೂ ಕೂಡ ಇಲ್ಲ, ಹೆಲ್ತ್ ಚೆಕಪ್ ಅನ್ನ ಮಾಡಿಸ್ತಾನೂ ಇಲ್ಲ. ಚಾಲಕರಾಗಿರುವಂತಹ ನಮಗೆ ಬಸ್ ಪಾಸ್ ಇಲ್ಲ ಅಂತ ಅಧಿಕಾರಿಗಳ ವಿರುದ್ಧ ಬಸ್ ಚಾಲಕರು ಕೆಂಡಾಮಂಡಲರಾಗಿದ್ದಾರೆ.
ಇವರು ಗಾಡಿ ಬೇಕು ಅಂತ ಬೇಕು ಅಂತ ಬೇಕು ಅಂತ ಯಾರು ಆಕ್ಸಿಡೆಂಟ್ ಮಾಡಲ್ಲ. ಒಬ್ಬ ಡ್ರೈವರ್ ಒಂದ್ಮೇಲೆ ಅವ್ನಿಗೆ ಫ್ಯಾಮಿಲಿ ಇರುತ್ತೆ, ಹೆಂಡತಿ ಮಕ್ಳು ಇರ್ತಾರೆ, ಆಯ್ತು, ಅನಿವಾರ್ಯ ಹಾಕ್ಬಿಡ್ತವೆ. ಆದ್ಮೇಲೆ ಏನ್ ಮಾಡ್ಬೇಕು? ಸ್ಟೇಷನ್ FIR ಆದ್ಮೇಲೆ ಇವ್ರ ಗಾಡಿ ಮಾತ್ರ ರಿಲೀಸ್ ಮಾಡ್ಸ್ಕೊ ಬರ್ತಾರೆ ಅಷ್ಟೇ. ಡ್ರೈವರ್ನ ಅವನೇನೇ ಆಗಿದ್ರು ಕಾಲ್ ಕಸ ನೋಡ್ಬಿಟ್ಟು ಅಲ್ಲೇ ಬಿಟ್ ಬಂದ್ಬಿಡ್ತಾರೆ. ಅಷ್ಟ್ ಬಿಟ್ರೆ ನಮ್ಗೆ ಏನು ಬರ್ಬೇಕಾದ ಸೌಲಭ್ಯ ಯಾವ್ದು ಬರ್ತಾ ಇಲ್ಲ, ಆಯ್ತಾ? ಬಸ್ ಪಾಸ್ ಬರ್ತಾ ಇಲ್ಲ, ನಮ್ಗೆ ಇಂಕ್ರಿಮೆಂಟ್ ಆಗ್ತಾ ಇಲ್ಲ, ಊಟನ ಅಷ್ಟೇ ಕಾಸು ಕೊಡ್ತಾ ಇಲ್ಲ. ಸುಮ್ನೆ ಎಲ್ಲ ಕೊಡ್ತೀವಿ, ಮೀಟಿಂಗ್ ಕರೆದಾಗ ಕೊಡ್ತೀನಿ ಕೊಡ್ತೀನಿ ಅಂತ ಹೇಳ್ತಾರೆ ಹೊರತು ಯಾವ್ದಕ್ ಮಾಡ್ತಾ ಇಲ್ಲ.
ದೀಪಾವಳಿ ಸಂಭ್ರಮಾಚರಣೆ ಮಧ್ಯೆ ಈ ವರ್ಷವೂ ಪಟಾಕಿ ಸಿಡಿದು ಮಕ್ಕಳು ಹೆಚ್ಚಾಗಿ ಗಾಯಗೊಂಡಿದ್ದಾರೆ. 14 ವರ್ಷದೊಳಗಿನ ಮಕ್ಕಳೇ ಹೆಚ್ಚು ಪ್ರಕರಣ ಪತ್ತೆಯಾಗಿದೆ. ಹೆಣ್ಣು ಮಕ್ಕಳಿಗೆ ಹೋಲಿಸಿದರೆ ಗಂಡು ಮಕ್ಕಳಿಗೆ ಹೆಚ್ಚು ಗಾಯವಾಗಿದೆ. ಬಿಜಿಲಿ ಪಟಾಕಿ ಹೊಡೆಯುವಾಗ ಅವಘಡಗಳು ನಡೀತಾ ಇವೆ. ಇನ್ನು ಸಣ್ಣ ಪಟಾಕಿ ಅಂತ ಕೈನಲ್ಲಿ ಸಿಡಿಸುತ್ತಿರುವಂತಹ ಮಕ್ಕಳ ಕಣ್ಣಿಗೆ ಗಾಯವಾಗ್ತಾ ಇದೆ. ಬೆಂಗಳೂರಿನ ಮೆಜೆಸ್ಟಿಕ್ನ ನಮ್ಮ ಮೆಟ್ರೋ ನಿಲ್ದಾಣದಲ್ಲಿ ಪ್ರಯಾಣಿಕರ ದಟ್ಟಣೆ ಮಿತಿ ಮೀರಿದೆ. ದೀಪಾವಳಿ ಹಬ್ಬಕ್ಕಾಗಿ ಊರಿಗೆ ತೆರಳಿದಂತಹ ಸಹಸ್ರಾರು ಜನರು ಬೆಂಗಳೂರಿಗೆ ವಾಪಸ್ಸಾಗಿದ್ದಾರೆ. ಇದರಿಂದ ಮೆಜೆಸ್ಟಿಕ್ ಮೆಟ್ರೋ ನಿಲ್ದಾಣದಲ್ಲಿ ಜನ ಜಾತ್ರೆ ಸೇರಿದೆ. ಕಿಲೋಮೀಟರ್ ಗಟ್ಟಲೆ ಪ್ರಯಾಣಿಕರು ಕ್ಯೂ ನಿಂತಿದ್ದಾರೆ. ಮೆಜೆಸ್ಟಿಕ್ ಮೆಟ್ರೋ ನಿಲ್ದಾಣ ಜನರಿಂದ ಫುಲ್ ರಶ್ ಆಗಿದೆ. ಬಂಗಾಳಕೊಲ್ಲಿ ಹಾಗೂ ಅರಬ್ಬಿ ಸಮುದ್ರದಲ್ಲಿ ವಾಯುಭಾರ ಕುಸಿತ ಹಿನ್ನೆಲೆಯಲ್ಲಿ ರಾಜ್ಯದಲ್ಲಿ ಮುಂದಿನ 3 ದಿನಗಳ ಕಾಲ ಮಳೆಯ ಮುನ್ಸೂಚನೆ ಕೂಡ ಇದೆ. ಕರಾವಳಿ ಹಾಗೂ ದಕ್ಷಿಣ ಒಳನಾಡಿನಲ್ಲಿ ವ್ಯಾಪಕ ಮಳೆಯಾಗುವ ಸಾಧ್ಯತೆ ಕೂಡ ಇದೆ. ಇಂದು ಮತ್ತು ನಾಳೆ 6 ಪ್ರಮುಖ ಜಿಲ್ಲೆಗಳಲ್ಲಿ ಯೆಲ್ಲೋ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಮೀನುಗಾರರು ಸಮುದ್ರಕ್ಕೆ ಇಳಿಯದಂತೆ ಮುನ್ನೆಚ್ಚರಿಕಾ ಒಂದು ಎಚ್ಚರಿಕೆ ಕ್ರಮವನ್ನು ವಹಿಸಲಾಗಿದೆ. ಬಯಲುಸೀಮೆ ಭಾಗದಲ್ಲಿ ಮಳೆಯಬ್ಬರ ಹಿನ್ನೆಲೆ ತೇವಾಂಶದಿಂದ ಪುರಾತನ ಬಾವಿ ಕುಸಿದಿದೆ. ಕಳೆದ 4-5 ದಿನಗಳಿಂದ ಸುರಿತಾ ಇರುವಂತಹ ಮಳೆಗೆ ಕಡೂರು ತಾಲೂಕಿನ ಗಣಪತಿಹಳ್ಳಿಯಲ್ಲಿ ಬಾವಿ ಭರ್ತಿಯಾಗಿತ್ತು. ಕರಾವಳಿಯಲ್ಲಿ ಹಿಂಗಾರು ಮಳೆ ಚುರುಕುಗೊಂಡಿದೆ. ಒಂದು ವಾರದಿಂದ ಕರಾವಳಿಯಾದ್ಯಂತ ಉತ್ತಮ ಮಳೆಯಾಗ್ತಾ ಇದೆ. ದಕ್ಷಿಣ ಜಿಲ್ಲೆ ಗ್ರಾಮೀಣ ಭಾಗಗಳಂತಹ ಪುತ್ತೂರು, ಸುಳ್ಯ, ಬೆಳ್ತಂಗಡಿ ಭಾಗದಲ್ಲಿ ನಿರಂತರವಾಗಿ ಮಳೆಯಾಗ್ತಾ ಇದ್ದು ಭತ್ತದ ಕಟಾವಿಗೆ ಸಮಸ್ಯೆಯಾಗ್ತಾ ಇದೆ. ಕೆಲ ದಿನಗಳವರೆಗೆ ಮಳೆ ಮುಂದುವರಿಯುವಂತಹ ಸಾಧ್ಯತೆ ಕೂಡ ಇದೆ ಅಂತ ಹೇಳಲಾಗ್ತಾ ಇದೆ.
ಹಾಸನ ಜಿಲ್ಲೆಯಾದ್ಯಂತ ಸುರಿದ ಧಾರಾಕಾರ ಮಳೆಗೆ ಕೌಶಿಕ್ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವಂತಹ ರಸ್ತೆ ಕುಸಿದು ಹೋಗಿದೆ. ಭಾರೀ ಪ್ರಮಾಣದಲ್ಲಿ ಕೌಶಿಕ್ ಗ್ರಾಮದ ಕೆರೆಗೆ ನೀರು ಹರಿದು ಬರ್ತಾ ಇದೆ. ಇನ್ನು ಕಳೆದ 3-4 ದಿನಗಳಿಂದಲೂ ಕೂಡ ಜಿಲ್ಲೆಯಾದ್ಯಂತ ಧಾರಾಕಾರ ಮಳೆಯಾಗ್ತಾ ಇದೆ. ಇದರಿಂದ ಕಟಾವಿಗೆ ಬಂದಿರತಕ್ಕಂತಹ ಬೆಳೆ ಕಳೆದುಕೊಳ್ಳುವ ಭೀತಿ ರೈತರಲ್ಲಿ ಕಾಡ್ತಾ ಇದೆ. ಕಾವೇರಿ ಜಲಾನಯನ ಪ್ರದೇಶದಲ್ಲಿ ಭಾರಿ ಮಳೆಯಾಗ್ತಾ ಇದೆ. ಈ ಹಿನ್ನೆಲೆ ಕಾವೇರಿ ನದಿ ಪಾತ್ರದ ಜನರಿಗೆ ಪ್ರವಾಹ ಎಚ್ಚರಿಕೆಯನ್ನು ನೀಡಲಾಗಿದೆ. ಜಲಾಶಯದ ಒಳಹರಿವು ಹೆಚ್ಚಾಗಿದ್ದು ಯಾವುದೇ ಕ್ಷಣದಲ್ಲಿ ನದಿಗೆ 40,000 ಕ್ಯೂಸೆಕ್ ನೀರು ಬಿಡುಗಡೆ ಮಾಡಬಹುದು. ಹೆಚ್ಚಿನ ನೀರು ಬಿಡುಗಡೆಯಿಂದ ನದಿ ಪಾತ್ರದಲ್ಲಿ ಪ್ರವಾಹ ಆತಂಕವಿದೆ. ಇನ್ನು ಈ ಕುರಿತು ನದಿ ಪಾತ್ರದ ತಾಣಗಳಲ್ಲಿರತಕ್ಕಂತಹ ಜನರಿಗೆ ಎಚ್ಚರಿಕೆ ವಹಿಸುವಂತೆ ಸೂಚನೆ ನೀಡಲಾಗಿದೆ. ಜನ ಜಾನುವಾರು ಸೇರಿದಂತೆ ಸಾರ್ವಜನಿಕರು ನದಿ ಬಳಿಗೆ ತೆರಳದಂತೆ ಜಿಲ್ಲಾಡಳಿತ ಮನವಿ ಮಾಡಿದೆ. ಕೊಡಗು ಜಿಲ್ಲೆಯಲ್ಲಿ ಸುರಿದ ಧಾರಾಕಾರ ಮಳೆ ಹಿನ್ನೆಲೆ ಜಲಾಶಯದ ಹಿನ್ನೀರಿನಿಂದ ಅವಾಂತರ ಸೃಷ್ಟಿಯಾಗಿದೆ. ಸಣ್ಣ ನೀರಾವರಿ ಇಲಾಖೆ ಎಡವಟ್ಟಿನಿಂದ ಅಣೆಕಟ್ಟಿನ ಹಿನ್ನೆಲೆಯಲ್ಲಿ ಬೆಳೆಗಳು ಮುಳುಗಡೆಯಾಗಿವೆ. ಕೊಡಗು ಜಿಲ್ಲೆ ಪೊನ್ನಂಪೇಟೆ ತಾಲೂಕಿನ ದೇವೂರು ಗ್ರಾಮದಲ್ಲಿ ಈ ಘಟನೆ ನಡೆದು ಹೋಗಿದೆ. ಚಿಕ್ಕಮಗಳೂರಿನ ಕಡೂರಿನಲ್ಲಿ ಮಳೆ ಅವಾಂತರ ಸೃಷ್ಟಿಸಿದೆ. ಕಡೂರಿನ ಹೊರವಲಯದ ರಸ್ತೆಯಲ್ಲಿ ನೀರು ನಿಂತು ಹಳ್ಳದಂತಾಗಿದೆ. ಕಡೂರು ಪಂಚನಹಳ್ಳಿ ಯಗಟಿ ತೆರಳುವಂತಹ ರಸ್ತೆಯಲ್ಲಿ ವಾಹನ ಸವಾರರು ಪರದಾಡುವಂತಾಗಿದೆ. ಚಿತ್ರದುರ್ಗ ಜಿಲ್ಲೆಯಲ್ಲಿ ವರ್ಷ ಪೂರ್ತಿ ಖಾಲಿದಂತಹ ವೇದಾವತಿ ನದಿಗೆ ಮಳೆಯಿಂದ ಜೀವಕಳೆ ಬಂದಿದೆ. ಚಳ್ಳಕೆರೆ ತಾಲೂಕಿನ ಮೈಲನಹಳ್ಳಿ ಬಳಿ ವೇದಾವತಿ ನದಿ ತುಂಬಿ ಹರಿತಾ ಇದೆ. ಧಾರಾಕಾರ ಮಳೆಯಿಂದ ಗಂಜಿಕೆರೆ ಗ್ರಾಮದ ಕೆರೆ ಕೋಡಿ ಬಿದ್ದಿದೆ. ಸತತ 3 ದಿನಗಳಿಂದ ಸುರಿತಾ ಇರುವಂತಹ ಮಳೆಗೆ ವಿವಿ ಸಾಗರ ಡ್ಯಾಂ ಕೋಡಿ ಬಿದ್ದಿದೆ. ವಿವಿ ಸಾಗರ ಕೋಡಿ ಬೀಳ್ತಾ ಇದ್ದಂತೆ ಹಿನ್ನೀರಿನಲ್ಲಿ ಅಪಾರ ಬೆಳೆ ಜಲಾವೃತಗೊಂಡಿದೆ. ನೂರಾರು ಎಕರೆ ದಾಳಿಂಬೆ, ಅಡಿಕೆ, ತೆಂಗು, ಮೆಕ್ಕೆಜೋಳ ಸೇರಿ ಅಪಾರ ಬೆಳೆ ಹಾನಿಯಾಗಿದೆ. ಕಾಫಿನಾಡಲ್ಲಿ ಸುರಿದ ಭಾರಿ ಮಳೆಗೆ ನೂರಾರು ಎಕರೆ ಕೃಷಿ ಭೂಮಿ, ಅಡಿಕೆ, ಇದೀಗ ತೆಂಗಿನ ತೋಟ ಸಂಪೂರ್ಣವಾಗಿ ಜಲಾವೃತಗೊಂಡಿದೆ. ಕಡೂರು ತಾಲೂಕಿನ ಹುರುಕನಹಳ್ಳಿ ಸುತ್ತಮುತ್ತಲಿನ ಒಂದು ಅಡಗಲು, ತಿಮ್ಮಾಪುರ ಗ್ರಾಮದಲ್ಲಿ ಬೆಳೆಗಳು ಸಂಪೂರ್ಣವಾಗಿ ಜಲಾವೃತಗೊಂಡಿವೆ. ಅಯ್ಯನಕೆರೆ, ಮಗದದ ಕೆರೆ ಸಂಗಮವಾಗುವಂತಹ ಸ್ಥಳವೂ ಕೂಡ ನೀರಿನಲ್ಲಿ ಮುಳುಗಡೆಯಾಗಿದೆ. ಇನ್ನು ಜಲಾವೃತಗೊಂಡಂತಹ ಕೃಷಿ ಭೂಮಿಯ ದೃಶ್ಯ ಡ್ರೋನ್ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ.
ಚಿಕ್ಕಮಗಳೂರಿನಲ್ಲಿ ಸುರಿದ ಮಳೆಯಿಂದಾಗಿ ಅವಾಂತರವೇ ಸೃಷ್ಟಿಯಾಗಿದೆ. ಹನುಮನಕಹಳ್ಳಿ ಹಳ್ಳದ ಹರಿವಿನಲ್ಲಿ ಭಾರೀ ಪ್ರಮಾಣದ ನೀರು ಹರಿತಾ ಇದ್ದು ಶಿವನಿ ಹನುಮನಹಳ್ಳಿ ರಸ್ತೆ ಸಂಚಾರ ಬಂದಾಗಿದೆ. ಪೊಲೀಸರು ಬ್ಯಾರಿಕೇಡ್ ಅನ್ನು ಹಾಕಿ ರಸ್ತೆ ಸಂಚಾರ ಬಂದ್ ಮಾಡಿದ್ದಾರೆ. ಗುಂಡಿ ಬಿದ್ದ ರಸ್ತೆ ರಿಪೇರಿ ಮಾಡುವುದನ್ನು ಖಂಡಿಸಿ ಮಂಡ್ಯ ಜಿಲ್ಲೆಯ ಕೆಆರ್ಪೇಟೆಯಲ್ಲಿ ವಿನೂತನ ಪ್ರತಿಭಟನೆ ನಡೆಸಲಾಗ್ತಾ ಇದೆ. ಗುಂಡಿ ಬಿದ್ದಂತಹ ರಸ್ತೆಗೆ ಹೂವಿನಿಂದ ಶೃಂಗಾರ ಮಾಡಿ ದೀಪ ಹಚ್ಚುವ ಮೂಲಕ ದೀಪಾವಳಿಯನ್ನು ಆಚರಿಸಿದ್ದಾರೆ. ಮಾತೃಭೂಮಿ ವೃದ್ಧಾಶ್ರಮದ ನಾಗಣ್ಣ ಎಂಬುವರು ಪ್ರತಿಭಟನೆ ನಡೆಸಿ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಬಳ್ಳಾರಿಯ ಕೌಲ್ ಬಜಾರ್ 2ನೇ ಗೇಟ್ ರಸ್ತೆ ಗುಂಡಿಮಯವಾಗಿದೆ. ರೈಲ್ವೆ ಗೇಟ್ ಹಾಕುತ್ತೆ ಅಂತ ವೇಗವಾಗಿ ಬಂದರೆ ಅಪಘಾತ ಸಂಭವಿಸುತ್ತೆ. ಆದಾಗ್ಯೂ ಕೂಡ 2-3 ಅಡಿ ಗುಂಡಿಗಳಲ್ಲೇ ನಿತ್ಯ ವಾಹನ ಸವಾರರು ಸಂಚರಿಸ್ತಾ ಇದ್ದಾರೆ. ಪಿಎಸ್ಐ ಹಗರಣದ ಪ್ರಮುಖ ಆರೋಪಿ ದಿವ್ಯಾ ಹಾಗರಿಗೆ ಸಿಸಿಬಿ ಶಾಕ್ ನೀಡಿದೆ. ಕಲಬುರಗಿಯ ಜೇವರ್ಗಿ ರಸ್ತೆ ಮನೆ ಮೇಲೆ ದಾಳಿಯನ್ನು ನಡೆಸಿದ್ದು, ಈ ವೇಳೆ ಮನೆಯಲ್ಲೇ ಇಸ್ಪೀಟ್ ಆಡ್ತಾ ಇದ್ದವರಂತ ಗೊತ್ತಾಗಿದೆ. ಇನ್ನು ಆರೋಪಿ ದಿವ್ಯಾ ಹಾಗರಿಗೆ ಮನೆಯಲ್ಲಿ ಗುಂಪನ್ನ ಕಟ್ಟಿಕೊಂಡು ಜೂಜಾಟ ಆಡ್ತಾ ಇದ್ರು. ಏಕಾಏಕಿ ದಾಳಿ ನಡೆಸಿದ ಸಿಸಿಬಿ ಅಧಿಕಾರಿಗಳು ಬರೋಬ್ಬರಿ 42,000 ನಗದನ್ನ ಜಪ್ತಿ ಮಾಡಿ 6 ಜನರನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಮಂಡ್ಯದ ಕಾಳೆನಹಳ್ಳಿ ಗ್ರಾಮದಲ್ಲಿ ಪತಿಯೇ ಪತ್ನಿಯ ಕತ್ತು ಸೀಳಿ ಹತ್ಯೆ ಮಾಡಿದ್ದಾನೆ. ಲೋಕೇಶ್ ಎಂಬ ಆರೋಪಿ ತನ್ನ ಪತ್ನಿ ಶ್ವೇತಾಳ ಶೀಲವನ್ನ ಶಂಕಿಸಿ ಪದೇ ಪದೇ ಕಿರುಕುಳವನ್ನ ನೀಡ್ತಾ ಇದ್ದಂತೆ. ಇದೇ ವಿಚಾರಕ್ಕೆ ನಿನ್ನೆ ಜಗಳ ನಡೀತಾ ಇದ್ದು ಚಾಕುವಿನಿಂದ ಶ್ವೇತಾಳ ಕತ್ತು ಕೊಯ್ದು ಮನೆಯ ಬಾಗಿಲಲ್ಲೇ ಕುಳಿತಿದ್ದನು. ಇನ್ನು ಈ ವಿಷಯ ತಿಳಿತಾ ಇದ್ದಂತೆ ಸ್ಥಳಕ್ಕೆ ದೌಡಾಯಿಸಿದಂತಹ ಪೊಲೀಸರು ಆರೋಪಿಯನ್ನ ಬಂಧಿಸಿದ್ದಾರೆ.
ಸುಮಾರು 1 ಗಂಟೆ ರಾತ್ರಿ ನಮ್ಮ ಚಿಕ್ಕಮ್ಮನ ಮಗಳು ನಮ್ಮ ಮನೆಗೆ ಬಂದ್ರು. ನಮ್ಮ ಮನೆಗೆ ಬಂದು ಬಾಗ್ಲು ಬಡಿತಾನೆ ಇದ್ರು. ಏನಿದು ಇಷ್ಟೊತ್ತಲ್ಲಿ ಮಧ್ಯರಾತ್ರಿಲಿ ಬಂದು ಬಾಗ್ಲು ಬಡಿತಾವಳಲ್ಲ ಅಂತ ಅಂದ್ಬಿಟ್ಟು ಹೊರಗ್ ಬಂದ್ವಿ. ಹೊರಗ್ ಬಂದಾದ್ಮೇಲೆ ನೋಡಿದ್ವಿ, ಏನಾಯ್ತು ಸಂಜು, ಏನಾಯ್ತು ಸಂಜು ಅಂತ ಕೇಳಿದ್ವಿ. ಹಿಂಗೆ ಹಿಂಗೆ ಅಪ್ಪ ಮಮ್ಮಿನ ಕೊಲೆ ಮಾಡ್ಬಿಟ್ಟೈತೆ, ಬನ್ನಿ ಬೇಗ ಬನ್ನಿ ಬೇಗ ಅಂತಂದ್ರು. ನಾವು ಓಡಿದ್ವಿ. ಆಯಪ್ಪ ಒಳಗಡೆ ಕೊಲೆ ಮಾಡ್ಬಿಟ್ಟು ಹೊರಗಡೆ ಧೈರ್ಯವಾಗೇ ಬರ್ತಾ ಇದ್ದ. ಯಾಕೆ ಹಿಂಗ್ ಮಾಡಿದ್ವಿ, ಯಾಕೆ ಹಿಂಗ್ ಮಾಡಿದ್ವಿ, ಯಾಕಂದ್ರೆ ನನಗದ್ನ ನೋಡೋ ಧೈರ್ಯ ಇರ್ಲಿಲ್ಲ. ನಮ್ಮ
ರಾಜ್ಯದಲ್ಲಿ ಶಾರ್ಟ್ ಸರ್ಕ್ಯೂಟ್ ಘಟನೆಗಳು ಹೆಚ್ಚಾಗ್ತಾನೆ ಇವೆ. ಚಿತ್ರದುರ್ಗದಲ್ಲಿ ವಿದ್ಯುತ್ ಟ್ರಾನ್ಸ್ಫಾರ್ಮರ್ ಬೆಂಕಿಗಾಹುತಿಯಾಗಿದೆ. ಹಿರಿಯೂರು ತಾಲೂಕಿನ ಪಿಲಾಜನಹಳ್ಳಿ ಗ್ರಾಮದಲ್ಲಿ ಘಟನೆ ನಡೆದು ಹೋಗಿದೆ. ಗದಗದಲ್ಲಿ ಶಾರ್ಟ್ ಸರ್ಕ್ಯೂಟ್ನಿಂದ ಹೋಟೆಲ್ ದಗದಗಿಸಿ ಉರಿತಾ ಇದ್ದು ಪೀಠೋಪಕರಣ ಸೇರಿ ಅಪಾರ ಪ್ರಮಾಣದ ವಸ್ತುಗಳು ಸುಟ್ಟು ಭಸ್ಮವಾಗಿವೆ. ಇನ್ನು ಇತ್ತ ಯಾದಗಿರಿಯಲ್ಲಿ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ಗೆ ಅಂಗಡಿಗೆ ಬೆಂಕಿ ಹೊತ್ತಿಕೊಂಡಿದ್ದು ಲಕ್ಷಾಂತರ ರೂಪಾಯಿ ಮೌಲ್ಯದ ಬೆಲೆ ಬಾಳತಕ್ಕಂತಹ ಒಂದು ದಿನಸಿ ವಸ್ತುಗಳು ಕೂಡ ಬೆಂಕಿಗೆ ಆಹುತಿಯಾಗಿವೆ.
ಕಾಲ ಕಿತ್ತೂರು ಉತ್ಸವಕ್ಕೆ ಈಗಾಗಲೇ ಸತೀಶ್ ಜಾರಕಿಹೊಳಿ ಅವರು ಚಾಲನೆ ನೀಡಿರುವಂತದ್ದು. ಬೆಳಗಾವಿಯ ಉಸ್ತುವಾರಿ ಸಚಿವರಾಗಿರುವಂತಹ ಏನು ಸತೀಶ್ ಜಾರಕಿಹೊಳಿ ಅವರು ಚೆನ್ನಮ್ಮನ ನಾಡು ಜೊತೆಗೆ ಕಿತ್ತೂರಿನ ಏನು ತನ್ನ ತವರೂರಾಗಿರುವಂತಹ ಕಾಕತಿಯಲ್ಲಿ ಈಗಾಗಲೇ ಉತ್ಸವಕ್ಕೆ, ಕಿತ್ತೂರು ಉತ್ಸವಕ್ಕೆ ಅದ್ದೂರಿಯಾಗಿ ಚಾಲನೆ ಕೊಟ್ಟಿರುವಂತದ್ದು. ಭರ್ಜರಿ ಆಗಿರುವಂತಹ ಅದ್ದೂರಿಯಾದಂತಹ ಸ್ವಾಗತವನ್ನ ಕೂಡ ನೋಡಿರುವಂತದ್ದು. ಕಲಾ ತಂಡಗಳಿರ್ಬೋದು, ಜೊತೆಗೆ ಇಲ್ಲಿ ವಿವಿಧ ಕಲಾ ಮೇಳಗಳ ಮೂಲಕ ಈಗಾಗಲೇ ಚಾಲನೆ ಕೂಡ ಸಿಕ್ಕಿರುವಂತದ್ದು. ಬೆಳಗಾವಿಯ ಉಸ್ತುವಾರಿ ಸಚಿವರು ಈ ಒಂದು ಕಿತ್ತೂರು ಉತ್ಸವಕ್ಕೆ ಏನು ಉತ್ಸವಕ್ಕೆ ಚಾಲನೆ ಕೊಟ್ಟಿರುವಂತದ್ದು. ಕಿತ್ತೂರಿನ ಏನು ಚೆನ್ನಮ್ಮ, ರಾಣಿ ಚೆನ್ನಮ್ಮನ ತವರೂರು ಕಾಕತಿಯಲ್ಲಿ ಈಗಾಗಲೇ ಉತ್ಸವದ ಮೆರವಣಿಗೆ ಕೂಡ ಈಗ ಚಾಲನೆಯನ್ನು ಕೊಟ್ಟಿರುವಂತದ್ದು. ಸಾಕಷ್ಟು ಕಲಾ ತಂಡಗಳು ಭಾಗಿಯಾಗಿರುವಂತದ್ದು. ಮೆರವಣಿಗೆಯ ಮೂಲಕ ಈ ಒಂದು ಉತ್ಸವಕ್ಕೆ ಅದ್ದೂರಿಯಾದಂತಹ ಚಾಲನೆ ಕೊಟ್ಟಿರುವಂತದ್ದು. ಕಳೆದ ವರ್ಷ ಕೂಡ ರಾಜ್ಯ ಮಟ್ಟದ ಉತ್ಸವವನ್ನಾಗಿ ಈಗಾಗಲೇ ಏನು ಕಿತ್ತೂರು ಉತ್ಸವವನ್ನು ಆಚರಣೆ ಮಾಡಲಾಗಿತ್ತು. ಈಗ ಅದ್ದೂರಿಯಾಗಿ ಮತ್ತೆ ಉತ್ಸವವನ್ನು ಕೂಡ ಆಚರಣೆ ಮಾಡಲಾಗ್ತಿರುವಂತದ್ದು. ಕ್ಯಾಮರಾ ಪರ್ಸನ್ ಮಹಾಂತೇಶ್ ಜೊತೆ ಮಹಿಳೆಯರ ಪಡ.